ಕುಣಬಿ ಸಮುದಾಯದ ಸಂಸ್ಕೃತಿ, ಸಂಪ್ರದಾಯ ಮತ್ತು ಐತಿಹಾಸಿಕ ಪರಂಪರೆಯನ್ನ ಉಳಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಉದ್ದೇಶದಿಂದ ಜೋಯಿಡಾ ತಾಲ್ಲೂಕಿನಲ್ಲಿ ಕುಣಬಿ ಉತ್ಸವ ಎರಡು ಸಾವಿರದ ಇಪ್ಪತ್ತಾರನ್ನ ಮಂಗಳವಾರ ವಿಜೃಂಭಣೆಯಿಂದ ಆಚರಿಸಲಾಯಿತು. ಜಿಲ್ಲಾ ಹಾಗೂ ತಾಲೂಕು ಕುಣಬಿ ಸಮಾಜಗಳ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾದ ಈ ಉತ್ಸವಕ್ಕೆ ಸಮಾಜದ ಹಿರಿಯರು, ಮುಖಂಡರು, ಮಹಿಳೆಯರು, ಯುವಕರು ಹಾಗೂ ಅಪಾರ ಸಂಖ್ಯೆಯ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ತಂದರು. ಗಣ್ಯ ಅತಿಥಿಗಳು ದೀಪ ಬೆಳಗಿಸುವ ಮೂಲಕ ಉತ್ಸವಕ್ಕೆ ಅಧಿಕೃತ ಚಾಲನೆ ನೀಡಿದರು. ಉತ್ಸವದ ಅಂಗವಾಗಿ ಕುಣಬಿ ಸಮುದಾಯದ ಸಾಂಪ್ರದಾಯಿಕ ವೇಷಭೂಷಣ, ಜನಪದ ನೃತ್ಯ ಗೀತೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಉಪನ್ಯಾಸಗಳು ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳು ನಡೆದವು. ಸಮುದಾಯದ ಐಕ್ಯತೆ, ಶಿಕ್ಷಣ, ಸಾಮಾಜಿಕ ಅಭಿವೃದ್ಧಿ ಹಾಗೂ ಸಂಸ್ಕೃತಿ ಸಂರಕ್ಷಣೆ ಕುರಿತು ಅತಿಥಿಗಳು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಮಾಜದ ಮುಖಂಡರು, ಇಂತಹ ಉತ್ಸವಗಳು ಸಮುದಾಯದ ಒಗ್ಗಟ್ಟನ್ನು ಬಲಪಡಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸಂಸ್ಕೃತಿಯ ಅರಿವು ಮೂಡಿಸುತ್ತವೆ ಎಂದು ಹೇಳಿದರು. ಕುಣಬಿ ಸಮಾಜದ ಇತಿಹಾಸ ಮತ್ತು ಕೃಷಿ ಪ್ರಧಾನ ಜೀವನಶೈಲಿಯ ಮಹತ್ವವನ್ನು ಉಳಿಸಿಕೊಳ್ಳಬೇಕೆಂದು ಅವರು ಕರೆ ನೀಡಿದರು. ಕುಣಬಿ ಉತ್ಸವ ಎರಡು ಸಾವಿರದ ಇಪ್ಪತ್ತಾರು ಯಶಸ್ವಿಯಾಗಿ ನಡೆಯಲು ಸಹಕರಿಸಿದ ಎಲ್ಲರಿಗೂ ಆಯೋಜಕರು ಕೃತಜ್ಞತೆ ಸಲ್ಲಿಸಿದರು. ಜಿಲ್ಲಾ ವರದಿಗಾರರು ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
आजी घे. ये दोनों का घे, दोनों का घे.
हर हर महादेव रे महादेव, हर हर महादेव रे महादेव, हर हर महादेव रे महादेव, हर हर महादेव रे महादेव. शोभे पेटेला लावणी ध्वजे, शोभे पेटेला लावणी ध्वजे, शोभे पेटेला लावणी ध्वजे, शोभे पेटेला लावणी ध्वजे.
ಕಾರ್ಯಕ್ರಮಾची P L R
Kunabi ಸಮುದಾಯ ಅದು ಎಸ್ ಟ್ರೈಬಲ್, ಅವರು ಬುಡಕಟ್ಟು ಸಮುದಾಯವೇ, ಯಾರು ನಿರಾಕರಿಸಲಾಗದಂತ ಒಂದು ಸತ್ಯ. ಈ ಕಾಡಿನ ಒಳಗಡೆಯಲ್ಲಿ ಅವರ ಆಚಾರ ವಿಚಾರ ನಾನು ನಿಮಗೆ ಆ, ಹೇಳ್ಬೇಕಂತಂದು ಹೇಳಿದ್ರೆ, ಇದು ಬಹಳ ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದಲೂ ಕೂಡ ಎಸ್ ಟಿ ಪಟ್ಟಿಗೆ ಸೇರ್ಬೇಕು ಅಂತಂದೇಳಿ ನಡೀತಾ ಇದೆ. ನಾನೇ ಈ ಒಂದು ವಿಷಯದ ಒಳಗಡೆಯಲ್ಲಿ ಭಾಗಿಯಾದಂಥದ್ದು ನಾನು ಮಾತ್ರನೇ ಅಲ್ಲ, ನಮ್ಮ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಎಂ ಪಿ ಆದಂತಹ ಜಿತೇಂದ್ರ ಚೌಧರಿ ಅವರ ನೇತೃತ್ವದಲ್ಲಿ, ಬೃಂದಾ ಕಾರತ್ ಅವರ ನೇತೃತ್ವದಲ್ಲಿ, ಆದಿವಾಸಿ ಅಧಿಕಾರ ಮಂಚಿನ ನೇತೃತ್ವದಲ್ಲಿ ನಾವು ಎರಡ್ ಸಾವಿರದ ಹದಿನಾರರಿಂದಲೂ ಕೂಡ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸ್ತಾನೆ ಬರ್ತಾ ಇದ್ದೀವಿ. ಮೂರು ಸಲ ಕೇಂದ್ರದ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ, ಆದಿವಾಸಿ ಕಮಿಷನ್ಗೆ ಕೊಟ್ಟಿದ್ದೀವಿ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ. ಎಷ್ಟು ಸಲ ಅದು ಹೋಗೋದು, ರಿಜೆಕ್ಟ್ ಆಗೋದು. ಕೊನೆಗೆ ಒಂದು ರಿಪೋರ್ಟ್ ಬಂತು, ಅಕ್ಸೆಪ್ಟ್ ಆಯ್ತು, ಅದು ಡೆಲ್ಲಿಗೆ ಹೋಯ್ತು. ಡೆಲ್ಲಿಗೆ ಹೋದ್ಮೇಲೆ ಅಲ್ಲಿ ಏನಾಯ್ತು, ಇಪ್ಪತ್ನಾಲ್ಕು ಇಷ್ಟುದ್ದ ಒಂದು
ಸಮುದಾಯದ ಸಾಂಸ್ಕೃತಿಕ ಮಹತ್ವ ಮಹತ್ವವನ್ನು ಸಾರುವಂತಹ ಉತ್ಸವವನ್ನು ಇಂದು ಏರ್ಪಡಿಸಿದ್ದಾರೆ. ವೇದಿಕೆಯ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಹಿರಿಯರೇ, ಗಣ್ಯರೇ, ಆದ್ರೆ ಏನಾಗಿದೆ, ಆ, ಬಹುಪಾಲು ಹೊರ ಜನರಿಗೆ ಇದರ ಒಂದು ಮಹತ್ವ, ಶ್ರೀಮಂತಿಕೆ ಗೊತ್ತಿಲ್ಲ. ಇಂತಹ ಒಂದು ಉತ್ಸವವನ್ನು ಏರ್ಪಡಿಸುವುದರ ಮೂಲಕ ಕುಣಬಿ ಸ್- ಪರಂಪರೆಯ ಶ್ರೀಮಂತಿಕೆ ಮತ್ತು ಈ ಪರಿಸರ, ನಾಡು ನುಡಿಗೆ ಬಹುಕಾಲದಿಂದ ಅದು ತನ್ನದೇ ಆದ ಕೊಡುಗೆಯನ್ನ ಪರೋಕ್ಷವಾಗಿ ಯಾವುದೇ ಪ್ರಚಾರವಿಲ್ಲದೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಏನು ನೀಡ್ತಾ ಬರ್ತಾ ಇದೆ, ಅದು ಎಲ್ಲರಿಗೂ, ಎಲ್ಲ ಇಡೀ ರಾಜ್ಯಕ್ಕೆ ಎಲ್ಲರಿಗೂ ಇದು ಪರಿಚಯಿತವಾಗಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಉತ್ಸವ ಯಶಸ್ವಿಯಾಗಿ ಜರುಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.